ನೀವು ಎಷ್ಟು ಮನೆ ಒಳಗಡೆ ಹೋಗಿದ್ದೀರಿ? ನಿಜ ಹೇಳ್ಬೇಕು.
ಹೋಗಿಲ್ಲ ಸರ್, ಎಲ್ಲೂ ಹೋಗಿಲ್ಲ.
ಯಾವ ಮನೆ ಒಳಗಡೆನೂ ಹೋಗಿಲ್ಲ.
ಯಾವ ಮನೆ ಒಳಗಡೆ.
ನೀವು ಸರ್ ಸುಳ್ಳು ಹೇಳ್ಬಾರ್ದು.
ಇಲ್ಲ ಇಲ್ಲ.
ಯಾರ ಮನೆ ಒಳಗಡೆ ಹೋಗಿಲ್ಲ. ಆಯ್ತು, ಬೇರೆ ಊರುಗಳಲ್ಲಿ ಹೋಗಿದ್ದೀರಾ? ಯಾರ ಮನೆಗೂ ಹೋಗಿಲ್ಲ. ಓಕೆ, ಈಗ ದೇವಸ್ಥಾನದ ಒಳಗಡೆ ದೇವಸ್ಥಾನ ಒಳಗಡೆ ಹೋಗಿದ್ದೀರಾ?
ಯಾಕಂದ್ರೆ ನಾವ್ ನೋಡಲ್ಲ. ಇಲ್ಲ ಸರ್, ಈ ದೇವಸ್ಥಾನ ಒಳಗಡೆ ಆ ಗೇಟ್ ದಾಟಿ ಹೋಗ್ತೀರಿ. ಯಾಕಂದ್ರೆ ಸ್ನಾನ ಮಾಡಿದ್ರೆ ಮಾತ್ರ.
ಆಯ್ತಲ್ಲ, ಒಳಗಡೆ ಹೋಗಿದ್ದೀರಾ?
ಒಳಗಡೆ ಹೋಗಿಲ್ಲ.
ಒಳಗಡೆ ಅಂದ್ರೆ?
ಪೂಜಾರಿಗ ಹೂಗಳು ಕೊಟ್ರೆ ಕೂಡ ನಿಮ್ ಹೂಗಳು ನಮ್ಗೆ ಬೇಡಮ್ಮ ಅಂತಾರೆ.
ಯಾಕೆ?
ಅದೇನೋ ಗೊತ್ತಿಲ್ಲ.
ಬರುವಾಗ ಎಲ್ಲರೂ ಬೆತ್ತಲೆಯ ಬಂದು ಆಮೇಲೆ ಕಚ್ಚಾಟ ಮೇಲೂ ಕೀಳೆಂದು ಕಲ್ಲಿನಲ್ಲಿ ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿ ಅವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಹವನ. ಒಲೆಯ ನಿನ್ನ ಮನದಿ ಶಿವನು ಕಾದಿರಲು ಅಡ್ಡಿ ಮಾಡಿ ಹರುನಿ ದೇಗುಲಕ್ಕೆ ಬರಲು, ಅಳಬೇಡ ಕೀಳೆಂದು ಶಿವನ ಮಗ ನೀನು, ಅಳಬೇಡ ಕೀಳೆಂದು ಶಿವನ ಮಗ ನೀನು, ಹೃದಯದಲ್ಲಿ ತುಂಬಿ ಹೋದು ಭಕ್ತಿಯ ಜೇನು. ಕಲ್ಲಿನಲ್ಲಿ ಕೆತ್ತಿದನು ಶಿಲ್ಪಿ ಅವ ಶಿವನ, ದೇಗುಲದಿ ಕೂಡಿದನು ವೈದಿಕನು ಹವನ.
ತಾಯಲೂರು ಹೋಬ್ಳಿಗೆ ಸೇರಿದಂತಹ ಮಡಿವಾಳ ಅನ್ನುವಂಥ ಗ್ರಾಮದಲ್ಲಿದ್ದೇವೆ. ಈ ಊರಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇಟ್ಕೊಂಡು, ಸಮತೆಯ ಟೀ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದೆ. ಪಾಪಣ್ಣ ಅವರ ಮನೆಗೆ ಇವತ್ತು ಈ ಊರಿನ ದಲಿತರನ್ನ ಮತ್ತೆ ಪಕ್ಕದಲ್ಲೇ ಇರತಕ್ಕಂತಹ ರತ್ನಮ್ಮ ಅವರು, ಯಾವ ಊರದು? ಮೋತಕ್ಪಲ್ಲಿ ರತ್ನಮ್ಮ ಅವರು ಕಲಾವಿದರು, ಇವರನ್ನ ಮತ್ತೆ ನಿಮ್ಮ ಹೆಸರೇನಮ್ಮ? ಗಾಯತ್ರಮ್ಮ. ನಿಮ್ಮ ಹೆಸರು? ನಾರಾಯಣಪ್ಪ. ಗಾಯತ್ರಮ್ಮ ನಾರಾಯಣಪ್ಪ ಅವ್ರನ್ನ ಮತ್ತೆ ಅವನ ಯಜಮಾನ್ರನ್ನ ಮತ್ತೆ ರತ್ನಮ್ಮ ಅವ್ರನ್ನ ಮತ್ತೆ ಒಂದು ಇನ್ನಷ್ಟು ಈ ಭಾಗದ ದಲಿತರನ್ನ ನಮ್ಮ ಪಾಪಣ್ಣ ಅವರ ಮನೆಗೆ, ಮಡಿವಾಳ ಪಾಪಣ್ಣ ಅವರ ಮನೆ ಒಳಗಡೆ ಕರ್ಕೊಂಡು ಹೋಗುವ ಮೂಲಕ ಏನು ಶತಮಾನಗಳ ಕಾಲ ನಾವು ಏನು ಆಚೆ ನಿಲ್ತಾ ಇದ್ವಿ, ಆ ಪದ್ಧತಿಯನ್ನ ನಾವು ಬದಲಾಯಿಸಬೇಕು. ಎಲ್ಲರೂ ಕೂಡ ಇವತ್ತು ಸಮಾನರು. ಸಂವಿಧಾನ ಬಂದ ಮೇಲೆ ಯಾರು ಕೂಡ ಮೇಲೂ ಅಲ್ಲ, ಯಾರು ಕೂಡ ಕೀಳು ಅಲ್ಲ ಅಲ್ವಾ? ಎಲ್ಲರೂ ಸಮಾನ ಅಂತ ಹೇಳುವಂತ ಕಾಲದಲ್ಲಿ ಯಾರು ಕೂಡ ಆಚೆ ನಿಲ್ಲಬಾರ್ದು, ಒಳಗಡೆ ಬರಬೇಕು ಅನ್ನುವಂತ ಒಂದು ಕಾರ್ಯಕ್ರಮ, ಗೃಹ ಪ್ರವೇಶ ಅಂತ ನಾವು ಒಂದು ಹೆಸರಿಟ್ಕೊಂಡು ಇದು ಮಾಡ್ತಾ ಬಂದಿದ್ವಿ. ಸುಮಾರು 10 ವರ್ಷದಿಂದ ಇದನ್ನ ಮಾಡ್ತಾ ಇದೀವಿ. ಇವತ್ತು ಮುಳಬಾಗಲ್ ತಾಲೂಕಿನ ತಾಯಲೂರು ಹೋಬಳಿಗೆ ಸೇರಿದಂತ ಈ ಮಡಿವಾಳ ಗ್ರಾಮದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದಕ್ಕೆ ನಿಮ್ಮನ್ನ ಕರೆಯಕ್ಕೆ ಬಂದಿದ್ದೇವೆ. ಅವರೇ ಪ್ರೀತಿಯಿಂದ ತಿಂಡಿ ಮಾಡಿ ಇಟ್ಕೊಂಡಿದ್ದಾರೆ, ಕಾಫಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನೀವು ಬಂದ್ರೆ ತಿಂಡಿ ಕಾಫಿ ಕೊಟ್ಟು ಒಳಗಡೆ ಕರೆದು ಇವತ್ತಿಂದ ನಮ್ಮ ಮನೆ ಒಳಗಡೆ ಬರ್ಬೇಕು, ಆಚೆ ನಿಂತ್ಕೋಬಾರ್ದು ಅನ್ನುವಂಥ ಒಂದು ಮೆಸೇಜ್ ಕೊಡಕ್ಕೆ ಅವರು ಕರೆಯಕ್ಕೆ ಹೇಳಿದ್ರು. ಸೊ ಹಾಗಾಗಿ ನಾವು ಕರೆಯಕ್ಕೆ ಬಂದಿದ್ದೇವೆ. ಮೊದಲ ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಒಂದು ಬೋರ್ಡ್ ಹಾಕ್ತಾ ಇದ್ವಿ. ಸೊ ದಯವಿಟ್ಟು ಎಲ್ಲರೂ ಮತ್ತೆ ಅದ ನೂರಾರು ಮನೆಗಳನ್ನ ಹಂಗ್ ವಾಡಿಕೆ ಮಾಡೋದ್ರಿಂದನೇ ಒಂದಷ್ಟು ಬದಲಾವಣೆ ಬರೋದು.
ಅಸ್ಪೃಶ್ಯತೆ ವಿಚಾರದ ಬಗ್ಗೆ ಹೇಳಬೇಕಂದ್ರೆ, ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ತಾಂಡವಾಡ್ತಾ ಇರುವಂತಹ ಅತಿ ಭಯಾನಕವಾಗಿರತಕ್ಕಂತಹ ಮಾರಕ ರೋಗ ಅಂತೇಳಿ ಈಗಾಗಲೇ ಸುಮಾರು ಜನರು ಹೇಳ್ತಾ ಇದ್ದಾರೆ. ಮುಂದುಗಳೇ ಯಾಕೆ ಇಂಥ ವಿಚಾರ ಅಂದರೆ, ಅಸ್ಪೃಶ್ಯತೆ ಅನುಭವಿಸ್ತಾ ಇರ್ತಾರೆ ನೋಡಿ, ಅವನಿಗೆ ಮಾತ್ರ ಗೊತ್ತಿರುತ್ತೆ ಆ ವಿಚಾರ. ಸುಮಾರು ಈ ಭೂಮಿ ಮೇಲೆ 200ಕ್ಕೂ ಹೆಚ್ಚು ದೇಶಗಳು ಇರುವಂಥ ಈ ದೇಶದಲ್ಲಿ ಬಹಳ ಪ್ರಮುಖವಾಗಿ ಎಲ್ಲಿ ಅಂತ ಹೇಳಿದ್ರೆ, ಈ ಪ್ರಪಂಚದ ಯಾವ ಮೂಲೆಯಲ್ಲಿ ಇರ್ತಕ್ಕಂತಹ ದೌರ್ಭಾಗ್ಯ ದುಸ್ಥಿತಿ ಈ ನೆಲದಲ್ಲಿ ಮಾತ್ರ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾಗಿರ್ತಕ್ಕಂಥ ವಿಚಾರ. ಇಲ್ಲಿ ಹೋರಾಟಗಾರರಿದ್ದಾರೆ, ಯಾತನೆಯನ್ನು ಅನುಭವಿಸಿ ಬಂದಿರತಕ್ಕಂಥವ್ರು ಇದ್ದಾರೆ. ನಾವೆಲ್ಲರೂ ಕೂಡ ಈ ಅಸ್ಪೃಶ್ಯತೆ ಮುಕ್ತ ಭಾರತವನ್ನ ಮಾಡಲಿಕ್ಕೆ ಪ್ರಯಾಣ ಮಾಡಿರುವಂತ ಶಿವಪ್ಪನವರ ಒಂದು ಆಶಯ ಏನಿದೆ, ಪ್ರಪಂಚ ಇತಿಹಾಸದಲ್ಲಿ, ಅದರಲ್ಲಿ ಭಾರತದ ಇತಿಹಾಸದಲ್ಲಿ ಅವರ ಹೆಸರು ಚಿರಸ್ಥಾಯಿವಾಗಿ ಶಾಶ್ವತವಾಗಿ ಈ ಪ್ರಪಂಚ ಇತಿಹಾಸದಲ್ಲಿ, ಭಾರತ ಇತಿಹಾಸದಲ್ಲಿ, ಕರ್ನಾಟಕದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ, ಮುಳಬಾಗಿಲಿನಲ್ಲಿ ಅದು ಶಾಶ್ವತವಾಗಿ ನಾವಿರ್ತೀವೋ ಇರಲ್ವಾ, ಇದು ಶಾಶ್ವತವಾಗಿ ಅವರು ಕೂಡ ಒಬ್ಬ ಈ ಸಮಾಜದ ಸುಧಾರಕರಲ್ಲಿ ಒಬ್ಬರಾಗಿ ಚರಿತ್ರೆಯಲ್ಲಿ ಉಳಿತೋಗ್ತಾರೆ ಅನ್ನುವಂಥದ್ದು ನನ್ನ ದೃಢವಾದಂಥ ನಂಬಿಕೆ.
ಸಮಯೋಚಿತವಾದಂಥ ಒಂದು ಕಾರ್ಯಕ್ರಮಗಳಿವು. ಈ ಕಾರ್ಯಕ್ರಮಗಳು ನಿಜವಾಗಲೂ ಕೂಡ ಇವತ್ತಿನ ದಿವಸ ನಡೀತಾ ಇರೋದು ನಮ್ಮ ಸಮಾಜದ ಒಂದು ಮುಂದಿನ ಪೀಳಿಗೆಗೆ ಒಂದು ಆದರ್ಶಪ್ರಾಯವಾಗಿರ್ತಕ್ಕಂಥದ್ದು ಅಂತ ನಾವು ಭಾವಿಸ್ತೇವೆ. ಹೆಣ್ಣು ಮಕ್ಕಳು ಒಂದು ವಿದ್ಯಾಭ್ಯಾಸ ಪಡಿಬೇಕು. ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸ ಪಡೀದೆ ಹೋದರೆ ಆ ಒಂದು ಸಮಾಜದಲ್ಲಿ ಅಪೂರ್ಣತೆ ಇರುತ್ತೆ ಅಂತಕ್ಕಂಥದ್ದು. ಇವೆಲ್ಲ ಕೂಡ ಮಾಡಬೇಕಾದ್ರೆ ಬದ್ಧತೆ ಇರಬೇಕು, ಮನಸ್ಸಿರಬೇಕು. ಮನಸ್ಸಿಲ್ಲದೆ ಹೋದರೆ ಯಾರೇನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಮನಸ್ಸಿಲ್ಲ ಅಂತಂದರೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ಸಮಾಜದಲ್ಲಿ ಅಸಮಾನತೆಯನ್ನು ತೊಲಗಿಸ್ತಕ್ಕಂಥ ಒಂದು ಧ್ಯೇಯ ಇರಬೇಕು. ಈ ಥರ ಈ ಒಂದು ವ್ಯವಸ್ಥೆಯಲ್ಲಿ ನಾವೆಲ್ಲ ಸಾಗಬೇಕಾಗಿದೆ.
ನಾವೀಗಾಗಲೇ ವಿದ್ಯಾರ್ಥಿ ದೆಸೆಯಿಂದನೇ ಏನು ಭ್ರಷ್ಟಾಚಾರ ರಹಿತ ಸಮಾಜ, ಜಾತಿ ರಹಿತ ಸಮಾಜ ಅನ್ನೋ ಎರಡು ಬೇಸ್ ಮೇಲೆ ನಾವು ಪಾಪಣ್ಣ, ರಮೇಶಣ್ಣ, ನಮ್ಮ CPM ಗೋಪಾಲಣ್ಣ ಇಂಥವ್ರ ಮಾರ್ಗದರ್ಶನದಲ್ಲಿ ನಮಗೆ ಅಸ್ಪೃಶ್ಯತೆ ಅನ್ನೋದೇ ಗೊತ್ತಿಲ್ಲ ನಮಗೆ. ಆ ಪುನ್ನಳ್ಳಿ ಗ್ರಾಮ ಅವತ್ತು ಪೆಂಡಿಂಗ್ ಇದೆ. ಮುಂದೊಂದು ದಿನ ತಾಲೂಕಲ್ಲೇ ಸ್ವಲ್ಪ ಏನು ಆ ಪುನ್ನಳ್ಳಿ ಈ ರೀತಿ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ಒಳ್ಳೆ ರೀತಿ ಪ್ರೋಗ್ರಾಮ್ ಆಗಿದೆ ಅನ್ನೋ ರೀತಿಯಲ್ಲಿ ತಾವು ಇವತ್ತೇ ತಾವೊಂದು ದಿನಾಂಕ ನನಗೆ ಕೊಟ್ರೆ ಸ್ವಲ್ಪ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಸ್ವಲ್ಪ ಆಯೋಜಿಸಬೇಕು.
ನಾವು ಅನುಭವಿಸಿದಂಥ ಕಷ್ಟಗಳನ್ನು ಮುಂದಿನವರು ಅದನ್ನು ಅನುಭವಿಸಬಾರದು ಎಂಬ ಉದ್ದೇಶದಿಂದ ಈ ಶಿವಪ್ಪನವರು ಈ ಮಾರ್ಗವನ್ನು ಅನುಸರಿಸಿ ಬರುವನ್ನು ನಡೆಯಿಡೋದು ಬಹಳ ಸಂತೋಷಕರವಾದಂಥ ಸಂಗತಿಯಾಗಿದೆ.
ಸ್ಟೂಡೆಂಟ್ ಒಬ್ರು ಕೇಳಿ ಸರ್ ಮರ್ತಿದ್ದಾಳೆ MA ಹೈಸ್ಕೂಲಲ್ಲಿ ಎಲ್ಲ ಆದ್ಮೇಲೆ ಆಚೆಗೆ ಬಂದ್ಬಿಟ್ಟ ಮಗು. ಈಗ ನಾವೆಲ್ಲ ಒಂದು ಎಲ್ಲ ಮನೇಲಿ ಹೋಗ್ಬೇಕು, ಎಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು, ಎಲ್ಲರೂ ಪ್ರವೇಶ ಇದೆ ಅನ್ನುವಾಗ ಮಗು ಆಚೆ ಬಂದು ಹೇಳಿ ಸರ್ಗೆ, ಸರ್ ಎಂಥ ಮಾತು ಹೇಳಿ ಸರ್ ನೀವು, ಅದೊಂದು ಮಾಡಿ ಸರ್ ಸಾಕು, ಇನ್ನೇನು ಬೇಡ ಅಂತಂದ್ರು. 10th standard ಮಗು ನಮ್ಮ ಸ್ಟೂಡೆಂಟ್. ಎಲ್ಲರೂ ಒಂದು ಅಂತ ಹೇಳುವಾಗ, ದೇವಸ್ಥಾನ ಮನೆ ಮಠ ಬಗ್ಗೆ ಹೇಳುವಾಗ ಆ ಮಗು ಆಚೆ ಬಂದ್ಬಿಟ್ಟ ನನಗೆ ಇವಾಗ ಹೇಳ್ದಾಗಿದೆ, ಸರ್ ತಾವು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್, ಅದೊಂದು ಮಾಡಿಬಿಡಿ, ಎಲ್ಲ ಟೆಂಪಲ್ಸ್ಗೂ ಎಲ್ಲರೂ ಹೋಗ್ಬೇಕು ಬರಬೇಕು, ಎಲ್ಲರ ಮನೇಲಿ ಅವ್ರು ಹೋಗ್ಬೇಕು ಬರಬೇಕು, ಅವ್ರ ಸ್ಕೂಲಲ್ಲಿ ಮಾತ್ರ ಒಂದಾಗ್ತೀವಿ ಒಂದಾಗಿದ್ದೀವಿ ಅಂತಂದ್ರು. ಜೊತೆಗೆ ವಿಶ್ವಮಾನವ ಸಂದೇಶ ಮಾಡಿದಾರ ನಮ್ಮ ಕುವೆಂಪು ಅವರು. ಅಲ್ಲಿ ಬರೀ ಮನುಷ್ಯರಷ್ಟೇ, ಮನುಷ್ಯ ಜಾತಿ ಒಂದೇ ಇರೋದು. ಹಾಗಾಗಿ ನಾವೆಲ್ಲ ವಿಶ್ವ ಮಾನವರಾಗಬೇಕು.
ಭಾಳ ಕಷ್ಟವಾದ ಕೆಲಸ ಇದೆ. ಮನಸ್ಸು ಭಾಳ ಇಂಪಾರ್ಟೆಂಟ್. ಪಾಪಣ್ಣವರಿಗೆ ಒಂದು ಒಳ್ಳೆ ಮನಸ್ಸಿದೆ. ಆ ಮನಸ್ಸು ಕಿಟಕಿ ಇದ್ದಾಗೆ, ಆ ಕಿಟಕಿ ಸ್ವಚ್ಛವಾಗಿದ್ದರೆ ಇಡೀ ಪ್ರಪಂಚವೇ ಕಾಣಿಸ್ತದೆ ಅಂತ ಮನಸ್ಸುಗಳು ನಮಗೆ ಎಲ್ರಿಗೂ ಬರಬೇಕು. ಮನಸ್ಸು ಭಾಳ ಇಂಪಾರ್ಟೆಂಟ್ ಆಗಿದೆ. ನಾನು ಭಾಳ ಜನ ನೋಡಿದ್ದೀನಿ, ಬಾಯಲ್ಲಿ ಮಾತಾಡ್ತಾರೆ, ಎದೆಯಲ್ಲಿ ಕತ್ತರಿ ಥರ ಇರ್ತದೆ ಮನಸ್ಸು, ಬಾಯಲ್ಲಿ ಭಾಳ ಚೆನ್ನಾಗಿ ಮಾತಾಡ್ತಾರೆ. ಈ ವ್ಯವಸ್ಥೆನ ಒಪ್ಕೊಂಡು ಈ ಕೆಲಸ ಮಾಡೋದಿದೆಯಲ್ಲ, ಅದು ನಿಜವಾದಂಥ ಮನಸ್ಸು ಅದು ಪಾಪಣ್ಣವ್ರಿಗಿದೆ ಅಂತ ನನ್ನ ಅನಿಸಿಕೆ.
ಪಾಪಣ್ಣನವ್ರಿಗೆ ಮೊದಲಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಇದು ಸಾಮಾನ್ಯ ಅಲ್ಲ, ಒಂದು ಹಳ್ಳಿ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡುವಂಥದ್ದು ಒಂದು ರೀತಿಯಲ್ಲಿ ಮಾಡಿದಂಥವ್ರನ್ನ ಅಸ್ಪೃಶ್ಯರಾಗಿ ಕಾಣುವಂಥ ಪರಿಸ್ಥಿತಿಗಳು ಸಹ ಕೆಲವೊಂದು ಹಳ್ಳಿಗಳಲ್ಲಿ ತಲೆದೋರಿರೋದು ನಾವು ಕಂಡಿದ್ದೀವಿ. ಅದಕ್ಕೆ ನಾನು ಒಬ್ಬ ಕಾರಣಕರ್ತನ, ಅದರಲ್ಲಿ ನಾನು ಒಬ್ಬ ಆಗಿದ್ದೀನಿ. ಅದು ಎಲ್ಲರೂ ಅಲ್ಲ, ಕೆಲವರು ಮಾತ್ರ ಆ ಥರ ಮಾತಾಡಿದ್ದಂಥದ್ದನ್ನು ಕೇಳಿದ್ದೀನಿ. ಮಾಹಿತಿ ಜನರಲ್ಲಿ ಹಂಚ್ಕೊಳ್ಳೋದಿದೆಯಲ್ಲ, ಇದು ಸರಿ ಇಲ್ಲ, ಈ ನಡವಳಿಕೆ ನಡೀತಾ ಇರುವಂಥದ್ದು ಒಳ್ಳೇದಲ್ಲ. ಯಾಕಂದರೆ ಜನರ ಜನರ ಮಧ್ಯೆ ಈ ರೀತಿ ಒಂದು ರೀತಿಯಾದ ಒಂದು ಭಾವನೆಗಳನ್ನ, ಒಂದು ಪದ್ಧತಿಗಳನ್ನ ಬಿಡಬೇಕು ಅಂತ ಹೇಳುವಂಥ ಕಾರ್ಯ ಇದೆಯಲ್ಲ, ಅದನ್ನೇ ಪ್ರಶಂಸೆ ಮಾಡಲೇಬೇಕಾಗಿದೆ. ಈಗ ಈ ವಿಷಯ ಏನು ಅಸ್ಪೃಶ್ಯತೆ ಅನ್ನುವಂಥದ್ದು ಇವತ್ತು ಹೇಳ್ತಿರುವಂಥದ್ದಲ್ಲ. ನಮ್ಮ ಬಸವಣ್ಣವ್ರು ಹೇಳಿದ್ದಾರೆ, ನಮ್ಮ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ದಾರೆ, ಮತ್ತು ನಮ್ಮ ಗಾಂಧಿನೂ ಹೇಳಿದ್ದಾನೆ, ಜಾತಿನ ಬಿಡಬೇಕು ಅಂತೇಳಿ, ಎಲ್ಲರೂ ಸಮಾನರು ಅಂತೇಳಿ ಹೇಳ್ಬೇಕು ಅಂತ ಆತನೂ ಹೇಳಿದ್ದಾನೆ. ಮತ್ತು ಕುವೆಂಪು ಅಂತೂ ಬಹಳ ಕಠೋರವಾಗಿಯೇ ಬರೆದು ಇಟ್ಟಿದ್ದಾರೆ. ಆದರೆ ಅವ್ರನ್ನ ಯಾವ ರೀತಿ ಮಾಡ್ಕೊಂಡಿದ್ದೀವಿ ನಾವು?
ಇವತ್ತು ನಮ್ಮ ಕೈವಾರ ತಾತಯ್ಯನವ್ರು ಇರ್ಬೋದು, ಮತ್ತು ಕನಕದಾಸರು ಇರ್ಬೋದು, ಅವ್ರನ್ನೆಲ್ಲ ಒಂದೊಂದು ಜಾತಿ ಸೀಮಿತ ಮಾಡಿ ಮತ್ತೆ ಜಾತಿನ ನಾವಲ್ಲಿ ಮುನ್ನೆಲೆಗೆ ತರ್ತಾ ಇರುವಂಥದ್ದು, ನಾವು ಎಜುಕೇಟೆಡ್ಸ್ ಆಗಿ, ನಾವು ವಿದ್ಯೆ ಪಡೆದಂಥವರಾಗಿ ಎಷ್ಟು ಸರಿ ಅನ್ನೋದನ್ನು ನಾವಿಲ್ಲಿ ಒಂದು ಪ್ರಶ್ನೆ ಮಾಡಿಕೊಳ್ಳೇಬೇಕಾಗಿದೆ ಇವತ್ತು. ಆ ಒಂದು ಇದನ್ನ ಬಿಟ್ಟು ನಾವು ಮನುಷ್ಯರಾಗಿ ಬಾಳೋಣ ಅಂತ ಈ ಕಾರ್ಯಕ್ರಮನ ಪ್ರತಿ ಹಳ್ಳಿಗೂ ತಗೊಂಡೋಗುವಂಥ ಕೆಲಸ ಆಗಬೇಕಾಗಿದೆ. ಯಾಕೆಂದ್ರೆ ಪ್ರತಿ ಹಳ್ಳಿಗೆ ಹೋಗಿದ್ದೆ ಅಷ್ಟೇ ಅಲ್ಲ, ಪ್ರತಿ ಮನೆಗೂ ಹೋಗ್ಬೇಕಾಗಿದೆ ಇದು.
ಇತಿಹಾಸ ಓದೋದು ಬೇರೆ, ಸಮಾಜದಲ್ಲಿ ಅದನ್ನ ನಾವು ಪ್ರಾಕ್ಟಿಕಲ್ ನೋಡಕ್ ಬಂದಾಗ ಅಲ್ಲಿರೋ ಇತಿಹಾಸಕ್ಕೂ ಮತ್ತು ಇಲ್ಲಿ ಸಮಾಜದಲ್ಲಿ ನಡೀತಾ ಇರುವಂಥ ತಾರತಮ್ಯಗಳಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಅನ್ನೋದನ್ನ ಅವರು ಓದಿದಂಥ ಇತಿಹಾಸವನ್ನ ಗ್ರಾಮಾಂತರ ಪ್ರದೇಶಗಳಲ್ಲಿ ತಾಳೆ ಮಾಡಿ ನೋಡಲು ಬಂದಾಗಿದ್ದಂಥ ತಾರತಮ್ಯಗಳನ್ನ, ಇದು ಸಮಾಜ ಅಭಿವೃದ್ಧಿಗಾಗಿ ಕಳಂಕ. ಈ ಕಳಂಕನ ಇವತ್ತು ಆಧುನಿಕ ಸಮಾಜದಲ್ಲಿ ಹೋಗಲಾಡಿಸದೇ ಇದ್ರೆ ನಾವು ಈ ಭೂಮಿ ಮೇಲೆ ಹುಟ್ಟಿ ವ್ಯರ್ಥ, ಇಷ್ಟು ಇತಿಹಾಸವನ್ನು ಅರ್ಥ ಮಾಡೋ ಪ್ರೊಫೆಸರ್ಗಳಾಗಿ ವ್ಯರ್ಥ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಿಜವಾದ ಇತಿಹಾಸಕಾರರಾಗಿ ಸಮಾಜವನ್ನ ಇಲ್ಲಿ ಇರ್ತಕ್ಕಂಥ ಅಂಕುಡೊಂಕುಗಳನ್ನು ಸರಿದೂಗಿಸ್ಲಿಕ್ಕಾಗಿ ಅವರು ಇಳಿದಿದ್ದಾರೆ. ಒಂದು ರೀತಿಯಲ್ಲಿ ದಾಸೋಹಿಗಳು ಯಾವ ರೀತಿ ಮನೆ ಮನೆ ಹೋಗಿ ತತ್ವಪದಗಳು ಹೇಳ್ತಾರೋ ಆ ರೀತಿಯಲ್ಲಿ ನಮ್ಮ Arivu Bharath ತಂಡ ಇವತ್ತು ಹಳ್ಳಹಳ್ಳಿಗೆ ತಲುಪಿದೆ. ತಲುಪಿ ಸುಧಾರಣೆ ಮಾಡಲಿಕ್ಕೆ ಏನು ಈ ಪ್ರಗತಿಪರ ಸಂಘಟನೆಗಳು ದಾರಿ ಕೊಡ್ತಾ ಇದೆ, ಇದು ಒಂದಲ್ಲ ಒಂದು ದಿವಸ ಗುರಿ ತಲುಪೇ ತಲುಪುತ್ತೆ ಅಂತೇಳಿ ಹೇಳ್ತಾ ಇದಕ್ಕೆ ಯಶಸ್ಸಿಗೆ ಕಾರಣೀಭೂತರಾದಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ಸ್ಥಾನ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಎಲ್ಲರೂ ಒಂದೇ ಜಾತಿ, ಬೇರೆ ಜಾತಿ ಇಲ್ಲವಯ್ಯ. ಎಲ್ಲರೂ ಒಂದೇ ಜಾತಿ, ಬೇರೆ ಜಾತಿ ಇಲ್ಲವಯ್ಯ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ. ಜಾತಿಯಲ್ಲಿ ಕೀಳಾದ ಜನರು ಯಾರು ಇಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ, ಜಾತಿ ವಿಜಾತಿ ಭೇದ ತರವಲ್ಲ. ಉಚ್ಚೆ ದಾರಿಯಲ್ಲಿ ತೋರಿ ಬಂದರೆ ನರರಲ್ಲ, ಉಚ್ಚೆ ದಾರಿಯಲ್ಲಿ ತೋರಿ ಬಂದರೆ ನರರಲ್ಲ. ಹುಚ್ಚ ಕುಲದವರು ಇಲ್ಲಿ ಯಾರು ಇಲ್ಲ, ಹುಚ್ಚ ಕುಲದವರು ಇಲ್ಲಿ ಯಾರು ಇಲ್ಲ. ಹುಚ್ಚ ಕುಲವೆಂಬುವುದು ಉಚಿತವಲ್ಲವೋ, ಹುಚ್ಚ ಕುಲವೆಂಬುವುದು ಉಚಿತವಲ್ಲವೋ. ನಾದ ಬ್ರಹ್ಮಾನಂದ ನಾರಾಯಣ, ನಾದ ಬ್ರಹ್ಮಾನಂದ ನಾರಾಯಣ.